ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅರುಣ್ ಕುಮಾರ್ ಶುಕಪುರಿ ಮಾತಾಡ್ತಾ ಇದ್ದೀನಿ. ಮರಳಿ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ನಮ್ಮ ಪರಿಚಯದವರೊಬ್ಬರು ಕರೆ ಮಾಡಿದರು ಹಾವಿದೆ ಅಂತ. ಬಂದು ಇಲ್ಲಿ ಬಿಲ್ಲದಲ್ಲಿ ಹುಡುಕ್ತಾ ಇದ್ದೀನಿ ಸ್ನೇಹಿತರೆ. ಇದೆಲ್ಲ ಸಿಮೆಂಟ್ ಹಾಕ್ಬಿಟ್ಟಿದ್ದಾರೆ, ಇದನ್ನೆಲ್ಲ ತೆಗಿಬೇಕು. ತುಂಬ ಹೊತ್ತಾಯ್ತು ತೆಗೆದಿದ್ದು, ಅದಕ್ಕೆ ಅದರ ಸಂಪೂರ್ಣ ವಿಡಿಯೋನ ನಿಮಗೆ ಹಾಕೋಕ್ಕಾಗಿಲ್ಲ. ಸ್ವಲ್ಪ ವಿಡಿಯೋನ ಹಾಕಿದ್ದೀನಿ. ತುಂಬ ಹೊತ್ತು ತೆಗೆದ ಮೇಲೆ ಗೋಡೆನಲ್ಲಿ ಒಂದು ಬಿಲ್ಲದಲ್ಲಿ ಅಲ್ಲಿ ಬಿಲ ಎಂಡಾಗಿತ್ತು. ಸುಮಾರು ಐದೂವರೆ ಅಡಿ ಉದ್ದದ ದೊಡ್ಡ ನಾಗರಹಾವು ಸಿಕ್ತು ಸ್ನೇಹಿತರೆ. ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ವಿಷಪೂರಿತ ನಾಗರಹಾವು ದೊಡ್ಡದಾಗಿತ್ತು. ತುಂಬ ದಿನದಿಂದ ಕಾಣಿಸ್ಕೊಳ್ತಿತ್ತು ಅಂತ ಹೇಳ್ತಾಯಿದ್ರು. ಆ ಹಾವನ್ನು ಇವತ್ತು ರಕ್ಷಣೆ ಮಾಡಿದ್ದೀನಿ. ಇದನ್ನು ಬೇರೆ ಕಡೆ ಸ್ಥಳಾಂತರನೂ ಕೂಡ ಮಾಡ್ತೀವಿ ಈಗ. ಸ್ನೇಹಿತರೆ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋ ಕೊನೆಯಲ್ಲಿ ಹಾವು ಮರ ಹತ್ತೋದನ್ನು ನೋಡಿ ತುಂಬ ರೋಚಕವಾಗಿದೆ. ಆ ಹಾವು ಬಿಟ್ಟ ತಕ್ಷಣ ಅದು ಒಂದು ಮರದ ಹತ್ರ ಹೋಯಿತು.
ಯಪ್ಪ, ನಂಗೆ ಭಯ ಆತದೆ.
ನಾನು ಮರದಿಂದ ಆಚೆ ಹೋಗ್ತದೆ ಅಂದ್ಕೊಂಡ್ರೆ ಅದು ಮರ ಹತ್ತಿ ಮರದ ಮೇಲೆ ಹೋಯಿತು ಸ್ನೇಹಿತರೆ. ಹಾವುಗಳೆಲ್ಲೇ ಕಂಡು ಬಂದರೂ ಕರೆ ಮಾಡಿ ಸ್ನೇಹಿತರೆ.
ನಂಗಾದ್ರೂ ಹೋಗಿ.
ನನ್ನ ಮೊಬೈಲ್ ಸಂಖ್ಯೆ nine eight double four nine three eight one four one double nine zero double two five two seven six five ಈ ನಂಬರ್ಗೆ ಕರೆ ಮಾಡಿ ಸ್ನೇಹಿತರೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಧನ್ಯವಾದಗಳು.
ನಾನು ಭಯ ಬೀಳಲ್ಲಪ್ಪ.